ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಡುಗಡೆ ಆಗಿದೆ. ಏನಪ್ಪಾ ಅಂದರೆ, ಕಿಚ್ಚ ಸುದೀಪ್ ಅವರು ವೈಟ್ ಆ್ಯಂಡ್ ವೈಟ್ ಡ್ರೆಸ್ಸಲ್ಲಿ ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮ ನಡೆಸ್ಕೊಡ್ಲಿಕ್ಕೆ ಎಂಟ್ರಿಯನ್ನು ಕೊಡ್ತಾರೆ. ಪ್ರಮುಖವಾಗಿ ಏನೇನಾಗುತ್ತೆ ಎಲ್ಲದರ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ. ಪೂರ್ತಿ ವಿಡಿಯೋ ನೋಡಿ, ಹೊಸದಾಗಿ ಚಾನಲ್ ನೋಡ್ತೀರಾ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲರೂ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ತ್ರಿವಿಕ್ರಮ್ ಅವರ ತಾಯಿ ತ್ರಿವಿಕ್ರಮ್ಗೆ ಹೇಳ್ತಾರೆ, ಸ್ವಲ್ಪ ಭವ್ಯನಿಂದ ದೂರ ಇದ್ಬಿಡು ಅಂತೇಳಿ. ಆ ಒಂದು ಇಂಪಾರ್ಟೆಂಟ್ ಪಾಯಿಂಟನ್ನೇ ಹೈಲೈಟ್ ಮಾಡಿ ತೋರಿಸ್ತಾರೆ. ಆಮೇಲೆ ಮಂಜು ಅವರ ತಂಗಿ ಸಹ ಮಂಜು ಅವರಿಗೆ ಹೇಳ್ತಾರೆ, ಸ್ವಲ್ಪ ಗೆಳೆತನದಿಂದ ಹೊರಗಡೆ ಇಡು, ನನಗೆ ಪ್ರಾಮಿಸ್ ಮಾಡು, ಗೆಳೆತನದಿಂದ ಹೊರಗಡೆ ಇಟ್ಟು ಮೊದಲು ನೀನು ಹೇಗೆ ಆಡ್ತಾ ಇದ್ದೆ ಅದೇ ರೀತಿ ಆಡು ಅಂಥೇಳಿ ಅವರು ಕೂಡ ಸಜೆಷನ್ ಮಾಡ್ತಾರೆ. ಮತ್ತು ಇನ್ನು ನೆಕ್ಸ್ಟ್ ಇನ್ನೊಂದು ಪಾಯಿಂಟಿಗೆ ನೋಡೋದಕ್ಕೆ ಹೋದರೆ, ಗೌತಮಿ ಅವರ ಹಸ್ಬೆಂಡು ಈಗ ನಿನ್ನನ್ನೇ ಉಪಯೋಗಿಸ್ಕೊಂಡು ಮಂಜು ಅವರು ಆಟ ಆಡ್ತಾ ಇದ್ದಾರೆ, ಬಿ ಕೇರ್ಫುಲ್ ಅನ್ನೋ ವರ್ಡನ್ನು ಯೂಸ್ ಮಾಡ್ತಾರೆ. ಹಾಗಾಗಿ ಈ ಒಂದು ಏನು 1 ವೀಕ್ ಫುಲ್ ಹೆಚ್ಚು ಕಡಿಮೆ ಫ್ಯಾಮಿಲಿ ರೌಂಡ್ ಏನಾಯಿತು, ಎಲ್ಲರೂ ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರ್ತಕ್ಕಂಥ ಎಲ್ಲರ ಫ್ಯಾಮಿಲಿಯವರು ಸಹ ಒಂದೊಂದು ದಿನ 24 ಅವರ್ಸೇ ಕಳೆದಿದ್ದಾರೆ ಅಂತ ಅನಿಸುತ್ತೆ ನನಗೆ ನೋಡೋದಕ್ಕೆ ಹೋದರೆ. ಒಬ್ಬರಲ್ಲ ಒಬ್ಬರು ಹೊರಗಡೆ ಹೋದರೂ mokshitha ಅವರ ತಮ್ಮನ ಎಂಟ್ರಿ ಅದು ತುಂಬ ಸೆಂಟಿಮೆಂಟ್ ಆಗಿತ್ತು. mokshitha ಅವರು ತುಂಬ ಹೇಗಿದ್ದಾರೋ ಏನೋ, ತಮ್ಮ ಹೇಗಿದ್ದಾನೋ ಏನೋ ಅಂತ ತುಂಬ ಕೇಳ್ತಾ ಇದ್ರು. ಅದು ಮತ್ತು ಧನ್ರಾಜ್ ಅವರ ಮಗು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದು. ಧನ್ರಾಜ್ ಅವರಿಗೂ ಕೂಡ ಸಣ್ಣ ಮಗು, ಇನ್ನೇನು ಹುಟ್ಟಿ ಸ್ವಲ್ಪ ದಿನದ ಮಗುನ್ನೇ ಬಿಟ್ಟು ಬಂದಿದ್ರು. ಹಾಗಾಗಿ ಅವೆರಡು ವಿಷಯಗಳಲ್ಲಿ ಸಾಕಷ್ಟು ಇಂಪಾರ್ಟೆಂಟ್ ಇತ್ತು, ಸಾಕಷ್ಟು ಒಂದು ಸೆಂಟಿಮೆಂಟ್ ಇತ್ತು ಅಂತ ಹೇಳ್ಬೋದು. ಹಾಗಾಗಿ ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಯಾವ ವಿಷಯಗಳ ಬಗ್ಗೆ ಚರ್ಚೆ ಆಗುತ್ತೆ ಅಂತ ನೋಡೋಣ. ಯಾಕೆಂದರೆ ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಬೇಕಾದ್ರೆ ಸಾಧ್ಯವಾದರೆ ಮಾಡ್ತೀನಿ. ಈಗ ಸದ್ಯಕ್ಕೆ ಪ್ರೋಮೋ ಬಗ್ಗೆ ಹೈಲೈಟ್ಸ್ ಏನಿತ್ತು ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching.